ಏ ಗಂಡ, ನಮ್ಮ ಹುಡ್ರಿಗೆಲ್ಲ ಫೋನ್ ಹಾಕ್ಲಾ?
ಯಾಕಣ್ಣ?
ಅಣ್ಣನ್ಗೆ ಆರಾಮಿಲ್ಲ ಅಂತಂದು ಸುಳ್ಳು ಮೆಸೇಜ್ ಕೊಡಲ್ಲ.
ನಿನಗೇನಾಗಿತ್ತಣ್ಣ? ಗುಂಡ್ಕಲ್ ಇದ್ದಂಗದಿ.
ಯಾರ್ಯಾರು ಶರ್ಟ್ ನಮ್ ತ್ಯಾಕಾದ್ರು ಗುರು ಯಾರು ತ್ಯಾಕಾದ್ರು ಎಲ್ಲ ಗೊತ್ತಿಲ್ಲ. ಹುಡ್ರಿಗೆಲ್ಲ ಫೋನ್ ಹಾಕ್ಲಾ ನೀನ? ಪೆಟ್ರೋಲ್ ಹುಡುಗರು ಅಂತ ಸೇವ್ ಮಾಡಿದೆ ನೋಡು.
ನಾಚೈತೆ ನೋಡಣ್ಣ. ಹಲೋ ಜಾಕಿ.
ಹಾ ಹೇಳ ಜಂಡೆ.
ಗುರು ಕೈ ಕೊಡು.
ಹೌದಾ, ನಂಗೆ ಕೈ ಕೊಡ. ಹ್ಮ್ ಕೊಡ್ತೀನಿ ಸರಿ.
ಗುರು.
ಹೇಳ ಜಂಡೆ.
ಅನ್ನ ಹುಷಾರಿಲ್ಲ, ಹೋಗಿ ಬಂದ್ಬಿಡು.
ಹನ್ನೊಂದು ಹುಷಾರಿಲ್ಲ, ಊರ್ನ ಹಾಕೊಂಡ್ ಬರ್ತಾ ಇದೀನಿ ನೋಡಿ ಈಗ.
ಅಣ್ಣ, ಪೆಟ್ರೋಲ್ ಅದಕ್ಕೆ ಶಿವ ಮಾಡಿದ್ವಿ ಅಣ್ಣ?
ಪೆಟ್ರೋಲ್ ಅಂತ ಎದಕ್ಕೆ ಸೇವ್ ಮಾಡಿದೆ ಅಂದರೆ ಕಡ್ಡಿ ಕೆರೆದ್ರೆ ಏನಾಗತ್ತ,
ಜಿದ್ದು ಗುರು.
ಹಂಗೆ ನಾವು.
ಅಣ್ಣ, ನೀ ಬೆಂಕಿ ಆದ ನಾ ಏನಣ್ಣ?
ನೀ ಬೂದಿ ನೀನು.
ಅಣ್ಣ, ನೀವು ಎಲ್ಲಿ ಬೆಂಕಿ ಹಚ್ಚುತ್ತೀರಿ ನೋಡಣ್ಣ, ನಾ ಶಾಶ್ವತ ಆಗ್ಬಿಡ್ತೀನಿ ಅಣ್ಣ ಅಲ್ಲಿ.
ಅದೇನ್ರ ಯಾಕಾಗಲಿ ಆಸೆ ಆಸ್ಲ, ಅವ್ರು ಬರೋ ಟೈಮ್ ಆಯ್ತು. ಏ ಕಾಲೇಜ್ ಬರ್ಲಾ?
ಹೇ ಗುರು, ಏನಾಯ್ತು ವಿಷಯ?
ಅನಿಲ್ ಬಾಯಿಗೆ ಆರಾಮಿಲ್ಲಂತೆ.
ಅವಂಗ ಹುಷಾರಿರ್ಲಿಕ್ಕಂದ್ರ ನಾವೇನ್ ಮಾಡ್ಬೇಕಲ್ಲ?
ಯಾಕ್ಲಾ ಟೋನ್ ಚೇಂಜ್ ಆಗ್ತಾ ಇದೆ?
ನಿನಗೇನು ತಿಳಿತಾ ಇಲ್ಲ, ನಿನ್ ಕೂಡ ಬೇಜಾನ್ ಮಾತಾಡೋದಿದೆ, ಖುಷಿ ಆಗಲ್ಲ.
ಏನ್ಲಾ ಅದು ವಿಷಯ ಬೇಜಾನ್ ಮಾತಾಡ್ತಿದೆ ಅಂದೆ?
ನಿನಗಿನ್ನೂ ಗೊತ್ತಾಗ್ತಾ ಇಲ್ಲ ಗುರು, ಅವನ್ ಹೆಸರು ಆಗ್ಬೇಕು, ನಾವ್ ಬಸರಾಗ್ಬೇಕಾ? ಅವಂದ್ ಬೇಜಾನ್ ದುಡ್ಡಿದೆ, ಅವನೇ ಎತ್ಬಿಟ್ರೆ ನಂಗ್ ಫಿಫ್ಟಿ ನಿಂಗ್ ಫಿಫ್ಟಿ ಆಗುತ್ತೆ. ವಿಚಾರ ಮಾಡು ಗುರು. ಗುರು, ಈ ಜಗತ್ತಲ್ಲಿ ದುಡ್ಡು ಮುಖ್ಯ. ದುಡ್ಡು ಇರ್ಲಿಕ್ಕಂದ್ರೆ ಒಂದ್ ನಾಯಿ ಸಹಿತ ಮೂಸ್ ನೋಡಲ್ಲ, ತಿಳ್ಕೊ ಗುರು.
ಮಗ, ಅವನ ಹಂಗತಿ ನಮ್ದವ್ರ ಕೊತಿ ಕೊಯ್ಯನಲ್ಲ, ನಮ್ದವ್ರ ಜೀವನ ಹಿಡಿಯವನು. ನೀ ಅಂದ ಅವನ ಮ್ಯಾಗೆ ಪ್ರಾಣ ಅಂತಿಂತದೆಲ್ಲ ಹೋಲ್ಸ್ಬೇಡ ಮಗ.
ನಿನಗ್ ಗೊತ್ತಾಗಲ್ಲ ಗುರು, ಅವನ್ ಬಂದ್ರೆ ಅವನು ಮುಗ್ಸೋಣ, ಅವ ಬಂದ್ರೆ ಅವನು ಮುಗ್ಸೋಣ. ಯಾರ ಏನು ಮಾಡ್ಕೊಳೋದಾಗಲ್ಲ, ನಾವೇ ನುಗ್ಗಿ ಬಿಡೋಣ. ಏನಂತೀಯ?
ಆಯ್ತು ತಗೋ ಶರ್ಟ್.
ಹಣ್ಣು ಹಂಪ್ಲ ತಗೊಂಡದಂಗ್ ಮಾಡಿ ಅಲ್ಲೇ ಮುಗಿಸ್ಬಿಡೋಣ ಗುರು.
ಓಂಬ ಅಣ್ಣ.